ರೈ ಆರ್ ಎಸ್ ಎಸ್ ಆರ್ ಎಸ್ ಎಸ್ ನಿಮ್ ಯೋಜನೆ ತಗೊಂಡು ಬೆಂಕಿ ಹಾಕ ನಿಮಗೆ ಮಾನವ ಮರ್ಯಾದಿಲ್ಲ ಆ ಯೋಜನ ಇದೇನು ಡ್ಯಾನ್ಸ್ ಯಾಕೆ ಬಂದಿದ್ರ ಇಲ್ಲಿ ರೈಟ್ ಅಸೆಂಬ್ಲಿ ಮಾಡ್ಕೊಂಡಿದ್ರೆ ಡ್ಯಾನ್ಸ್ ಮಾಡ್ಕೊಂಡಿದೀರ ನೀವು ನಿಮ್ಗೆ ಮಾನವ ಮರ್ಯಾದ ರೈ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೆಕ್ರಿ ಮಾಡಿಸ್ತಾ ಇದೀರೇನ್ರಿ ವಿರೋಧ ಪಕ್ಷದ ನಾಯಕರೇ ಇದೇನು ವಿಮೆಕ್ರಿ ಮಾಡಿಸ್ತಾ ಇದ್ದೀರಾ ಮಾನವ ಮರ್ಯಾದಿಲ್ಲ ಮಾನ ಇದ್ದಾರೆ ಯಾರು ಈ ರೀತಿ ನಡ್ಕೊಳಕಲ್ಲ ಇದೇನು ವಿರೋಧ ಪಕ್ಷನ ಇದು ನಾವು ಧರಣಿ ಮಾಡಿದೀವಿ ಇಂತ ಎಲ್ಲ ಕೋತಿಗಳನ್ನೆಲ್ಲ ಬಿಟ್ಕೊಂಡು ಮಾಡಿಲ್ಲ ಕೋತಿ ತಿಮ್ಗಳಿವು ಆರ್ ಎಸ್ ಎಸ್ ಅಲ್ಲಿ ಹಿಂಗೆ ಕೂಗಿ ಕೂಗಿ ಆರ್ ಎಸ್ ಎಸ್ ಹಾಳು ಮಾಡಿದಿರಿ ನೀವು ನಿಮ್ಮ ಅಜ್ಜದ ಮಾಡಿದ್ದೆ ಬಾಲ್ ಕೇಳು ಏಯ್ ಅರ್ಸಿ ಅರ್ಸಿಕೆರಲ್ಲಿ ಬಾ ಕೇಳು ಕೊಪ್ರಿ ಬಗ್ಗೆ ಹೇಳ್ತಾರೆ ಯಾರು ಹೋರಾಟ ಮಾಡಿದಾರು ಅಂತ ಸನ್ಮಾನ್ಯ ಅಧ್ಯಕ್ಷರೇ ಹಿಂಗೆ ನಿಮ್ ಸನ್ಮಾನ್ಯ ಅಧ್ಯಕ್ಷರೇ ಮಾ ಅವ್ರಿಗೆ ನೋಡಿ ಅವರು ಕೆಟ್ಟ ಕೆಲಸ ಮಾಡಿದ ಹೇಳ್ತಾ ಇರ್ಬೇಕು ಹಂಗೆ ಏ ಅವ್ರಿಗೆ ಧರಣಿ ಮಾಡೋದು ಹಿಂಗ ಪ್ರಜಾಪ್ರಭುತ್ವದಲ್ಲಿ ಇದು ಗೊತ್ತಿದೆ ಇವ್ಕೆ ಬೆಲೆ ಇದೆಯಾ ನಾಚಿಕೆ ಇದೆಯಾ ಇವ್ರಿಗೆ ಮಾನ ಮರ್ಯಾದೆ ಯಾರು ಇಂತ ಧರಣಿ ಮಾಡ್ತಾರ ಯಾವ್ ತಪ್ಪು ಮಾಡಿದಾನೆ ಅವನ ಮೇಲೆ ಮಾಡ್ಬೇಕು ಏ ನಿನ್ನ ನೀನು ಏಯ್ ನೀನು ಏ ನಿನ್ನ ನಿನ್ನೆಡ್ತಿ ತಹಸೀಲ್ದಾರ್ ಬಿಟ್ಕೊಂಡು ಎಷ್ಟೆ ದುಡ್ಡು ಹೊಡೆದಿದಿ ಗೊತ್ತಾ ನೀನು ನಿನ್ನೆಡ್ತಿ ತಹಸೀಲ್ದಾರ್ ಮಾಡ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ಅಲ್ಲಿ ನಿನ್ನ ನಿನ್ನೆಡ್ತಿಯ ತಹಸೀಲ್ದಾರ್ ಬಿಟ್ಕೊಂಡು ದುಡ್ಡು ಹೊಡೆದಿದ್ಯಾ ನೀನು ನೀನು ಅಯೋಗ್ಯ ನೀನು ನೀನ್ ದುಡ್ಡು ಹೊಡೆದಿದ್ಯಾ ನೀನು ಯಾರೇ ಹೇಳ್ಕೊಟಾರ ಅವರು ಅಶೋಕಣ್ಣ ಹೇಳ್ಕೊಟಾರ ನಿಮ್ಗೆ ಏಯ್ ಏಯ್ ಕೂಚ ನಿಮ್ಮ ನಾಚಿಕೆ ನಿಮ್ಮ ಮಾನ ಮರ್ಯಾದೆ ಇದ್ರು ಸರಿ ನಿಮ್ ಯೋಗ್ಯ ತೊಟ್ಟು ಬೆಂಕಿ ಹಾಕ ನಿಮ್ಮ ಮಾನ ಮರ್ಯಾದೈತೆ ನಿಮ್ಗೆ ಅಯೋಗ್ಯರಿಗೆ ನಿಮ್ಮ ಕೆಟ್ಟ ಜನ ನಾನು ಈ ದೇಶದಲ್ಲಿ ನೋಡಲ್ಲ ನನ್ನ ಮೇಲೆ ಓ ಏನ್ ಮಾಡ್ತೀಯ ಕಾನೂನ ರಾಜ್ಪಾಲ ರಾಜ್ಪಾಲ್ ತಡೆ ಹಿಡಿದ್ರು ಇಲ್ಲಾಂದ್ರೆ ನಿಮ್ಗೆಲ್ಲ ತರ ಗತಿ ಕಾಣಿಸ್ತದೆ ಆ ರಾಜ್ಪಾಲರು ಜಾರಿ ಕೊಡ್ಬೇಕಾಯ್ತ ಕಾನೂನ ಗೊತ್ತಾಗೋದು ಮಾನ ಮರ್ಯಾದೆ ಇಲ್ಲ ನಿಮ್ಗೆ ಮಾನ ಮಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ಈ ಬಿಜೆಪಿಯರಿಗೆ ಮರ್ಯಾದೆ ಒಬ್ಬನೇ ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡ್ತಿರಲ್ಲ ನಿಮ್ಗೆ ಏನು ಯಾವನ್ರಿ ನಿಮ್ಮನ್ನೆಲ್ಲ ನಾಯಕತ್ವ ಅಂದನು ವಿರೋಧ ಪಕ್ಷ ಕ್ಲಾಯಕ ನೀವು ವಿರೋಧ ಪಕ್ಷ ಕ್ಲಾಯಕ್ ಇದೀರ ನೀವು ಈ ಕೆಟ್ಟ ಆರ್ ಎಸ್ ನವರಿಗೆ ಧಿಕ್ಕಾರ ಸನ್ಮಾನ್ಯ ಅಧ್ಯಕ್ಷರೇ ನಾನು ಇದರಿಂದ ವಿಷಯ ತಿಳ ಆಗಲ್ಲ ನಿನ್ನಂತ ನೂರು ನಾಯಿಗಳು ಬಂದ್ರು ನಾನು ಹೆದರಲ್ಲ ನಾಯಿಗಳಿಗೆ ಕಡೆ ನೀವು ಆ ನಾಯಿಗಳಿಗಾರ ಬುದ್ಧಿ ಇರುತ್ತೆ ಅಷ್ಟು ಇಲ್ಲ ನಿಮಗೆ ನೀವು ಹುಟ್ಟು ಅಯೋಗ್ಯರು ಈ ಬಿಜೆಪಿಯ ಹಿಂಗೆ ಮಾಡಿ ತಾಳ ಹಾಕಿ ತಟ್ಟ ಹಾಕಿ ಅಧಿಕಾರಕ್ಕೆ ಬರಕ್ಕೆ ನಿಮ್ಮ ಜೀವನದಲ್ಲಿ ಸಾಧ್ಯ ಇಲ್ಲ ನಿಮ್ಮ ಜೀವನದಲ್ಲಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ ಹಾನ ಬಾನ ಮರ್ಯಾದೆ ಸಿಗ್ಗು ಸಿವಾಸು ಏನು ಇಲ್ಲ ನಿಮಗೆ

ನಿಮ್ಮಪ್ಪ ನಿಮ್ಮಪ್ಪ ಗೌಡ್ರಿ ಯಾಕೆ ಏನ್ ಮಾಡ್ತಾ ಇದೀರಿ ನೀವು ನಿಮ್ಮಪ್ಪ ಮನ ಅಧ್ಯಕ್ಷರೇ ನಿಮ್ಮಪ್ಪ ಅಲ್ಲಿ ನಿಮ್ಮ ಅಪೋಸಿಷನ್ ಲೀಡರ್ ಹೇಳಿ ಮಾನ ಮನೆಯಲ್ಲಿದೆ ನಿಮ್ಗೆ ಅಯೋಧ್ಯ ಸನ್ಮಾನ್ಯ ಅಧ್ಯಕ್ಷರೇ ಮಹಾತ್ಮ ಗಾಂಧೀಜಿ ಅಂತ ಇನ್ನೂರ ವರ್ಷಗಳ ಕಾಲ ಈ ದೇಶದ ದಾಶತ್ವದಿಂದ ಬ್ರಿಟಿಷ್ ಅವರಿಂದ ಹೋರಾಟ ಮಾಡಿದಂತ ನಮ್ಮ ಹೋರಾಟವನ್ನು ಮಾಡಿ ನಮ್ಮ ಭಾರತ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮ ಒಬ್ಬ ಮಹಾತ್ಮನನ್ನ ಇವತ್ತು ಒಬ್ಬ ಮಹಾತ್ಮನನ್ನ ಮಹಾತ್ಮನ ಹೆಸರಿನಲ್ಲಿ ಇದ್ದಂತ ಒಂದು ಯೋಜನೆಯನ್ನು ಇವತ್ತು ಏಕಾಏಕಿ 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 ಇವತ್ತು ಆ ಹೆಸರನ್ನ ಬದಲಾಯಿಸಿ ಬದಲಾಯಿಸಿ ಈ ದೇಶದ ಒಬ್ಬ ಮಹಾತ್ಮನಿಗೆ ಈ ಬಿಜೆಪಿಗರು ಈ ಬಿಜೆಪಿಗರು ಈ ದೇಶದಲ್ಲಿ ಅವಮರ್ಯಾದೆಯನ್ನು ಮಾಡಿದ್ದಾರೆ ಈ ದೇಶಕ್ಕೆ ಇವತ್ತು ಯಾವ ಸ್ವತಂತ್ರ ಭಾರತವನ್ನು ತಂದುಕೊಟ್ಟಂತ ಒಬ್ಬ ಮಹಾತ್ಮನಿಗೆ ದ್ರೋಹ ಬಗೆದು ಅವನ ಹೆಸರನ್ನ ಬದಲಾವಣೆ ಮಾಡಿ ಬೇರೆ ಹೆಸರನ್ನ ಇಡ್ತಾ ಇದ್ದಾರೆ ಬದಲಾಯಿಸಿರ್ತಕ್ಕಂಥ ಇಂಡಿವಿಜುವಲ್ ಯಾ ಮಾತಾಡಿಗೆ ಹೋಗ್ತೇನೆ ಗ್ರಾಮಗಳ ಬೀಡು ಭ್ರಷ್ಟಾಚಾರ ಮಾಡಿ ಹಳ್ಳಿಗಳ ಸ್ವರಾಜ್ಯ ಆಗಬೇಕು ಗ್ರಾಮ ಸ್ವರಾಜ್ಯ ಆಗಬೇಕು ಮಹಾತ್ಮ ಗಾಂಧೀಜಿಯವರು ಹೋರಾಟವನ್ನು ಮಾಡಿದರು ಆ ಕನಸಿನ ಮೇಲೆ ಜಾರಿಗೆ ತಂದ್ರು ಕಾನೂನ ಜಾರಿಗೆ ತಂದು ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ಗ್ರಾಮ ಸ್ವರಾಜ್ಯ ಮಾಡಬೇಕು ಗ್ರಾಮಸ್ಥರ ಕೈಯಲ್ಲಿ ಗ್ರಾಮಗಳ ಕೈಯಲ್ಲಿ ಅಧಿಕಾರವನ್ನು ಕೊಡಬೇಕು ಅವ್ರ ಕೈಗೆ ಕೈ ತುಂಬ ಹಣವನ್ನು ಕೊಡಬೇಕು ಯೋಜನೆಗಳನ್ನು ಕೊಡಬೇಕು ಗ್ರಾಮ ಸ್ವರಾಜ್ಯ ಮಾಡಬೇಕು ಅಂತೇಳಿ ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸನ್ನ ನನಸು ಮಾಡಿದಂತ ಮನಮೋಹನ್ ಸಿಂಗರವರ ಆ ಕಾನೂನನ್ನ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯತಿಗಳ ಅಧಿಕಾರವನ್ನ ಸ್ವಯತ್ತತೆಯನ್ನು ತೆಗೆದಾಕ್ತಕ್ಕಂಥ ನಿಟ್ಟಿನಲ್ಲಿ ಮಾಡಿರ್ತಕ್ಕಂಥ ಈ ಈ ಬಿಜೆಪಿ ಸರ್ಕಾರಕ್ಕೆ ಇವತ್ತು ಇಡೀ ಕರ್ನಾಟಕ ರಾಜ್ಯಲ್ಲ ಭಾರತ ದೇಶದಲ್ಲಿ ನೆಸ್ಟ್ ಇಡೀ ಜನ ಈ ಬಿಜೆಪಿಯನ್ನು ಕಿತ್ತೊಗೆತ್ತಾರೆ ಇವತ್ತು ಮಹಾತ್ಮ ಗಾಂಧೀಜಿಯನ್ನು ಪ್ರಕಾರ ಹೆಸರು ಸತ್ಯನಾರಾಯಣ ಸ್ವಾಮಿ ಅಂತ ಹೇಳಿದ್ದಾರೆ ಅದು ಹೌದು

ಪ್ರೊಕೆಟ್ ಮಾಡಿದ್ರೆ ಹಿಂಗೆಲ್ಲ ಮಾತ್ರ ಸಚಿವರು ಒಪ್ಕೊಳ್ತಾರೆ ಅವ್ರು ಹೇಳಿರೋದು ತಪ್ಪು ಆದ್ರೆ ಈ ಅನುಕಂಪ

ನೋಡಿಗ ನೀವೆಲ್ಲ ಸತೀಶ್ ಅವ್ರಿ ಸುನೀಲ್ ಅವ್ರ ಅಶೋಕ್ ಅವ್ರ ಮಾತಾಡ್ಲಿಕ್ಕೆ ಅಧ್ಯಕ್ಷರೇ ಅಧ್ಯಕ್ಷರೇ ನಾವು ಧರಣಿಯಲ್ಲಿದ್ದೀರಿ ನಾವು ಘೋಷಣೆಗಳನ್ನ ಕೂಗ್ತಾ ಇದ್ದೀರಿ ನಾವು ಧರಣಿಯಲ್ಲಿರೋದು ಘೋಷಣೆಗಳು ಏನೇ ಕೂಗಿದ್ರು ಕೂಡ ಅದು ರೆಕಾರ್ಡಲ್ಲೂ ಹೋಗಲ್ಲ ಫಸ್ಟ್ ನಾವೇನಾದ್ರೂ ಆತರ ಕೆಟ್ಟ ಪದ ಉಪಯೋಗ ಮಾಡಿದ್ರು ನಾವು ಇಂಥಗಣಕ್ಕೆ ಕ್ಷಮಾಪಣೆ ಕೇಳಕ್ಕೆ ರೆಡಿ ಇದ್ದೀವಿ ನಾವು ವೈಯಕ್ತಿಕವಾಗಿ ಅವರ ಹೆಂಡತಿ ಬಗ್ಗೆ ಅಥವಾ ಅವ್ರ ಮನೆಯವ್ರ ಬಗ್ಗೆ ನಾವ್ಯಾರು ಮಾತಾಡಿಲ್ಲ ಯಾವ್ದು ಮಾತಾಡಿಲ್ಲ ಪಾರ್ಟಿ ಬಿಟ್ಟು ಪಾರ್ಟಿಗೆ ಹೋಗಿದ್ದೀರಾ ಅಂತ ಹೇಳಿದಿರಿ ದೇವೇಗೌಡರಿಗೆ ಮೋಸ ಮಾಡಿದ್ದೀರಾ ಅಂತ ಹೇಳಿದಿರಿ ತಪ್ಪೇನದು ಅವ್ರು ಹೇಳ್ತಾರೆ ನಮ್ಮನ್ನ ನನ್ನ ನನ್ನ ಮೋಸ ಏನ್ ಮಾಡಿದಾರೆ ಅಂತ ಹೇಳ್ಬೇಕು ವಿರೋಧ ಪಕ್ಷ ನಾಯಕರು ಅವ್ರ ಏನ್ ಮೋಸ ಮಾಡಿದ್ದಾರೆ ಅನ್ನೋದು ಹೇಳ್ಬೇಕು ಅಂತಂದ್ರೆ ದೇವೇಗೌಡರಿಗೆ ಬೆನ್ನು ಚೂಳಿ ದೇವೇಗೌಡರು ಬಾಯಿ ಬಂದಾಗ ಬಚ್ಚೇಗೌಡರು ಬೈತಿರ್ಬೇಕು ಪ್ರೆಸ್ ಮೀಟಲ್ ಕೂತಿದ್ರೆ

ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ್ತಾ ತೆಗೆದು ಆಗ್ರಹ ನೂರಕ್ಕೆ ಎಂಬತ್ ಭಾಗ ಜನ ಅದೇ ತರ ಇದಾರೆ ಹೇಳ್ರಿ ಇವ್ರೆ

ಈ ವಿರೋಧ ಪಕ್ಷ ನಾಯಕರು ಮಾತಾಡೋದು ಕೇಳಿ ನಂದು ಸ್ವಾಮಿ ಅವರೇ ಷಡಕ್ಷರೇ ರೂಪ ಪ್ರತಿಪಕ್ಷ ನಾಯಕ ಒಂದ್ ಸೆಕೆಂಡ್ ಕೊಡ್ತೇನೆ ಈಗ ನಾನು ನಿನ್ನೆ ಕೂಡ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳಿದೆ ನೀವು ಪಾರ್ಟಿ ಬಿಟ್ಟು ನಾಕಾರ್ ಪಾರ್ಟಿಗೆ ಹೋಗಿದ್ದೀರಾ ಅಂತ ತಪ್ಪೇನಿದೆ ಅದರಲ್ಲಿ ಮಾದೇವ ಸ್ವಾಮಿನೂ ಅದೇ ಪಾರ್ಟಿಯಲ್ಲಿಲ್ಲ ಅವರು ಪಾರ್ಟಿ ಬಿಟ್ಟು ಪಾರ್ಟಿಗಳು ಜಂಪ್ ಆಗಿದ್ರು

ಅಲ್ಲ ಸಂವಿಧಾನ ಮತ್ತೆ ಸುಪ್ರೀಂ ತಿಳುವಳಿಕೆ ಮತ್ತೆ ಅವತ್ತು ಸ್ಪೀಕರ್ಗೆ ಸ್ಟ್ರೆಚರ್ ಪಾಸ್ ಆಗಿರೋದ್ರಿಗೆ ಕಾಪಿ ಬೇಕಾ ಮಾತಾಡೋಣ ಅಮಿತ್ ಶಾ ಇದನ್ ರೀತಿಯಲ್ಲಿ ಗೌರವದಿಂದ ಬಂದ್ವಿ ನಮಗ ಅವಮಾನ ಮಾಡ್ತೀರಾ ನೀವು ಎಚ್ ಮಾಡಿದ್ವಿ ಅಂತ ನಿಮ್ ಮನೆ ಕಟ್ಟೋದಿಕ್ಕೆ ನಮ್ಗೆ ಮನೆಗೆ ಬೆಂಚಿ ಹಾಕ್ತೀರಾ ಓ ಡ್ಯಾನ್ಸ್ ಡ್ಯಾನ್ಸ್ ಮಾಡಕ್ ಬಂದ ಡ್ಯಾನ್ಸಾರು ती मत न केल रे कल्ला रेज मत न केल रे मत न केल अगोरो अगोरो यार कल्ला ಅಂತ ಹೇಳ್ತಾರೆ यार ನೀ ಆರ್ ಅಂತ ಕೇಳ್ತಾರೆ ನಾನು ನಾನು ಅಂತ ಕೇಳ್ತಾರೆ ಕಲ್ಲೆ ಯಾರು ಅಂತ ಹೇಳ್ ಮೊದಲು ಕಲ್ಲೆ ಯಾರು ಅಂತ ಹೇಳ್ ಕಲ್ಲೆ ಯಾರು ಹೇಳ್ರೆ